ಸ್ಟೇಷನ್ ಒಳಗೆ ಕಂಡೀಷನ್ ಭಾಳ ಹೊಲಸೈತಿ. ಉತ್ತರ ಭಾರತದ ಸೈಡ್ ಬಂದಿರಂದ್ರ ಎಲ್ಲರಿಗೂ ನಮಸ್ಕಾರ ರೀ. ಹೊಸ ವಿಡಿಯೋಕ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋ ಒಳಗೆ ನೋಡಿರ್ತಾರೆ ನಾವು ಎಲ್ಲಿಂದ ಎಲ್ಲಿಗೆ ಬಂದಿದ್ವಿ, ಎಲ್ಲಿಂದ ಬಂದಿದ್ವಿ ರೀ? ನಮ್ಮ ಹುಬ್ಬಳ್ಳಿಯಿಂದ ಬಂದಿದ್ವಿ ರಾಣಿ ಕಮಲಪತಿ ಭೋಪಾಲಿಗೆ. ಭೋಪಾಲಿಗೆ ಯಾಕೆ ಬಂದಿದ್ವಿಪ್ಪ ಅಂದ್ರೆ ಇಲ್ಲಿ ಬರ್ಡೇ ಪಾರ್ಟಿ ಇತ್ತು, ಅದ್ರ ಸಂಬಂಧ ಬಂದಿದ್ವಿ. ನಂದು ಇನ್ನೊಂದು ಚಾನಲ್ ಒಳಗಾದ್ರೆ ನೀವು ವಿಡಿಯೋ ನೋಡ್ಬೋದು. ಮತ್ತು ನಾವು ಇಲ್ಲಿಂದ ಈಗ ಟ್ರಾವೆಲ್ ಮಾಡ್ತೀವಿ ನಿಜಾಮುದ್ದೀನಿಗೆ. ಅದು ವಿಡಿಯೋ ನೋಡ್ರಿ, ನಮ್ದು ಹುಬ್ಬಳ್ಳಿ ನಿಜಾಮುದ್ದೀನ್ ಇತ್ತಪ್ಪ. ನಿಜಾಮುದ್ದೀನ್ ತೋರಿಸ್ಲಿಲ್ಲ ಅಂದ್ರೆ ಹೌದ್ರಿ, ಈ ವಿಡಿಯೋ ಒಳಗೆ ನಾವು ಭೋಪಾಲಿಂದ ನಿಜಾಮುದ್ದೀನ್ ಟ್ರಾವೆಲ್ ಮಾಡ್ತೀವಿ. ಅದು ಮತ್ತು ಎಲ್ಲ ಟ್ರೈನ್ಗಳು ಓವರ್ ನೈಟ್ ಹೋಗಿ ಓವರ್ಟೇಕ್ ಕ್ರಾಸಿಂಗ್ ಎಲ್ಲ ಸಿಗ್ತಿರ್ಲಿಲ್ಲ, ಯಾಕಂದ್ರೆ ರಾತ್ರಿ ಆಗಿಬಿಡ್ತೈತೆ. ಮತ್ತು ಈಗೇನು ನಾನು ಟ್ರೈನ್ ಒಳಗೆ ಟ್ರಾವೆಲ್ ಮಾಡತ್ತನಲ್ಲ, ಈ ಟ್ರೈನ್ ಒಳಗೆ ನಿಮ್ಗೆ ಓವರ್ಟೇಕು ಸಿಗುತ್ತೆ, ಕ್ರಾಸಿಂಗು ಸಿಗುತ್ತೆ, ಎಲ್ಲ ಸಿಗುತ್ತೆ. ಭೋಪಾಲದ ಪ್ಲಾಟ್ಫಾರ್ಮ್ ನಂಬರ್ 1 ಇಂದ ಡಿಪಾರ್ಚರಿಗೆ ರೆಡಿ ಐತ್ರಿ. MGR Chennai ಸೆಂಟ್ರಲ್ಗೆ ಹೋಗುವಂತ ಗರೀಬ್ ರಥ್ ಎಕ್ಸ್ಪ್ರೆಸ್. ಏನು ಓಡುತ್ರಿ ಇದು ಗಾಡಿ ಮಾತ್ರ ಅಣ್ಣ ಹೋತ. ಒಂದ್ಸಲ ನಿಮಗೆ ಇದ್ರೊಳಗೆ ಜರ್ನಿ ತೋರ್ಸ್ಬೇಕಂತ ನಂಗೆ ಭಾಳ ಆಸೆ ಐತಿ. ಅದ ಡಿಪಾರ್ಚರಿಗೆ ರೆಡಿ. ಗರೀಬ್ ರಥದ ಡಿಪಾರ್ಚರ್ ತೊಗೊಳ್ತೋತ ಇಲ್ಲೊಂದು ಟ್ರೈನು ಅರೈವ್ ಆಗ್ಬಿಡ್ತ್ರಿ. ಕಂಟಿನ್ಯೂಸ್ ಟ್ರಾಫಿಕ್ ಐತಿ ಈ ಟೈಮ್ದಾಗ ಮಾತ್ರ ಭೋಪಾಲ್ ಜಂಕ್ಷನ್ಗೆ. ಇದು ಬಂದ್ಬಿಟ್ಟು ಇಂದೋರಿಂದ ಜಬಲ್ಪುರ್ಗೆ ಹೋಗುವಂಥ ಓವರ್ ನೈಟ್ ಎಕ್ಸ್ಪ್ರೆಸ್ ಇಲ್ಲೈತಿ. ಇನ್ನ ಡಿಪಾರ್ಚರಿಗೆ ರೆಡಿ ಆಗಿ ನಿಂತರು ಅಂತ ಮಾಸ್ ನಿಜಾಮುದ್ದೀನ್ ಗರೀಬ್ ರಥ್. ಮಾಸ್ ನಾಮ್ ಜೈಸೆ ಹಿ ಮಾಸ್ ಏನ ಭಯ. ಹಾಂ, ಪ್ಲಾಟ್ಫಾರ್ಮ್ ನಂಬರ್ 3 ಇಂದ ನಮ್ಮ ಯಶವಂತಪುರ ನಿಜಾಮುದ್ದೀನ್ ಸಂಪರ್ಕ ಅಂತ ಡಿಪಾರ್ಟ್ ಆತ್ರಿ. ನಾ ಎಂಥ ಸಂಧ್ಯಾಗಿನ ತೋರ್ಸತ್ತಾನಂದ್ರೆ ನಿಮ್ಗೆ ಅದು ಡಿಪಾರ್ಟ್ ಆದ್ಮೇಲೆ ತೋರಿಸ್ತೀನಿ. ಹಿಂದೆ ಎರಡು ಪಾರ್ಸಲ್ ವ್ಯಾನ್ ಇರ್ತಾವೆ, ಅದಕ್ಕೆ ಈ ಸಂಧ್ಯಾಗಿಂದ ತೋರ್ಸೋದು ನೋಡ್ರಿ. ಹೆವಿ ಅಂದ್ರೆ ಹೆವಿ ರಶ್ ಐತಿ ಪ್ಲಾಟ್ಫಾರ್ಮ್ ಒಳಗೆ. ಇಲ್ಲಿ ಯಾವುದೋ ನಿಂತೈತಿ ಗೋವಾ ಎಕ್ಸ್ಪ್ರೆಸ್ ವಾಸ್ಕೋ ನಿಜಾಮುದ್ದೀನ್ ಓವರ್ಟೇಕ್ ಮಾಡ್ತ ನೋಡ್ರಿ. ವಾಸ್ಕೋ ನಿಜಾಮುದ್ದೀನ್ ಸಂಪರ್ಕ ಕ್ರಾಂತಿ ಭೋಪಾಲ್ ಒಳಗೆ.
गाड़ी का अराइवल भी हो रहा है। मेरे को तो दिख ही नहीं रही है भाई, चलेगी नहीं।
ಪ್ಲಾಟ್ಫಾರ್ಮ್ ನಂಬರ್ ಈಗೇನು ಡಿಪಾರ್ಟ್ ಆತಲ್ರಿ ನಮ್ಮ KSK 3 ನಂಬರ್ಗೆ. ಮತ್ತೀಗ ಒಂದು ಇನ್ನೊಂದು ಟ್ರೈನ್ ಅರೈವ್ ಆತು, ಬರೀ 2 ನಿಮಿಷ ಗ್ಯಾಪ್ ಒಳಗೆ. ಲೋಕಮಾನ್ಯ ತಿಲಕ್ ಟರ್ಮಿನಸ್ ಮುಂಬೈಯಿಂದ ಎಲ್ಲಿಗೆ ಹೇಳ್ರಿ, ಹರಿದ್ವಾರ್ಗೆ ಹೋಗುವಂಥ AC super fast express. 4 ತಾಸು ಡಿಲೇ ಐತಿದೆ. ಮತ್ತು ಭೋಪಾಲ್ ಸ್ಟೇಷನ್ ಒಳಗೆ ಕಂಡೀಷನ್ ಭಾಳ ಹೊಲಸೈತಿ. ಮತ್ತು ನಿಮಗೆ ಇಲ್ಲಿ ಸ್ಟೇಷನ್ ಒಳಗೆ ನಾನು ಅವಲಕ್ಕಿ ಚಲೋ ಸಿಗುತ್ತೆ. ಇದೊಂದು ಮಾತು ಹೇಳ್ತೇನೆ ನಾನು, ಅವಲಕ್ಕಿ ಗಿವಲಕ್ಕಿ ತೊಗೋತಾರಂದ್ರೆ ಮಧ್ಯಪ್ರದೇಶ ಒಳಗೆ ನಿಮ್ಮ ಟ್ರೈನ್ ಎಲ್ಲೋ ಐತಂದ್ರೆ ಅವಲಕ್ಕಿ ಮಸ್ತ್ ಸಿಗುತ್ತೆ. ಅದ್ರ ಜೊತೆ ಜೀರಾವನ್ ಪೌಡ್ರ್ ಅಂತೇಳಿ ಕೊಡ್ತಾರ ಅವ್ರು, ಅದಂತೂ ಅನ್ನ ಹೋತ. ಅದ ಅವಲಕ್ಕಿನ 2 ಪಟ್ಟು ಹೆಚ್ಚಿಗೆ ಟೇಸ್ಟ್ ಮಾಡೋದು.
ಒಂದನೇ ಪ್ಲಾಟ್ಫಾರ್ಮಿಂದ ಸ್ಕಿಪ್ ಮಾಡತೈತಿ ನಿಜಾಮುದ್ದೀನಿಂದ ಸಿಕಂದ್ರಾಬಾದ್ಗೆ ಹೋಗುವಂಥ ದುರಂತ. ಎರಡನೇ ಪ್ಲಾಟ್ಫಾರ್ಮಿಗೆ ವಾತ್ರಿ ನೋಡ್ರಿ, 12192 ಜಬಲ್ಪುರಿಂದ ನಿಜಾಮುದ್ದೀನ್ಗೆ ಹೋಗುವಂಥ ಸೂಪರ್ ಫಾಸ್ಟ್. ಈ ಟ್ರೈನ್ ಯಾಕೆ ಚೂಸ್ ಮಾಡ್ಕೊಂಡಂದ್ರೆ ಇದಕ್ಕೆ ಭಾಳ ಅಂದ್ರೆ ಭಾಳ ಟ್ರೈನ್ಗಳು ಓವರ್ಟೇಕ್ ಮಾಡ್ತಾವೆ. ಸೆಂಟ್ರಲ್ ರೈಲ್ವೇಸ್ ಕಿಂಗ್ CR ರಾಜಧಾನಿಯಿಂದ ಹಿಡ್ದು ಒಂದು ಲೋವರ್ ಟೈಪ್ ಟ್ರೈನ್ಗಳೆಲ್ಲ ಓವರ್ಟೇಕ್ ಮಾಡ್ತಾವೆ. ನಾರ್ಮಲ್ ಟ್ರೈನ್ಗಳು ನಾನು ನಿಮಗೆ ಮಾತಾಡ್ಬೇಕಂದ್ರೆ 8 ಗಂಟೆ ತೊಗೋತಾವೆ ರೀ, ಅಂದ್ರೆ 8 ತಾಸು ತೊಗೋತಾವೆ. ದಿಲ್ಲಿ ಭೋಪಾಲಿಂದ ದಿಲ್ಲಿ, ದಿಲ್ಲಿಯಿಂದ ಭೋಪಾಲ್ 8ರಿಂದ 10 ತಾಸು. ಬಟ್ ಇದು ತೊಗೊಳುತ್ತಾ 15 ತಾಸು ಬರ್ರಿ. ಅದಕ್ಕೆ ಈ ಟ್ರೈನ್ ಒಳಗೆ ನಾನು ಜರ್ನಿ ಮಾಡೋದು, ಸಾರಿ 12 ತಾಸು. ಲಾಲ್ಗುಡಾದ ವ್ಯಾಪ್ಸವೆ. 2 ನಿಮಿಷ ಸ್ಟಾಪ್ ಆದ್ಮೇಲೆ ಡಿಪಾರ್ಟ್ ಆದ್ವಿ ರೀ ನಾವೀಗ ಭೋಪಾಲ್ ಜಂಕ್ಷನಿಂದ. ಭೋಪಾಲಿಗೆ ಅಂತಾರ ಸಿಟಿ ಆಫ್ ಲೇಕ್ಸ್. ಇದು ಬಂದ್ಬಿಟ್ಟ ಮಧ್ಯಪ್ರದೇಶದ ರಾಜಧಾನಿ ರೀ. ಇನ್ನೇನು ನಾವು ಹೋಗ್ತೀವಲ್ಲ ರೂಟ್ ಬಂದ್ಬಿಟ್ಟ ಭೋಪಾಲಿಂದ ಝಾನ್ಸಿ ಮೇಲೆ ಗ್ವಾಲಿಯರ, ಗ್ವಾಲಿಯರಿಂದ ನಾವು ಮುಂದೆ ಹೋಗಿ ತಲುಪ್ತೇವೆ ಎಲ್ಲಿಗೆ ಹೇಳ್ರಿ? ಆಗ್ರಾ ಕ್ಯಾಂಟ್. ಆಗ್ರಾ ಕ್ಯಾಂಟದಿಂದ ಮಥುರಾ, ಮಥುರಾ ನಾಳೆ ಮಧ್ಯಾಹ್ನ 12 ಗಂಟೆಗೆ ನಾವು ಹೋಗಿ ತಲುಪ್ತೇವೆ ದೇಶದ ರಾಜಧಾನಿ ನವದೆಹಲಿಗೆ. ಸ್ಟೇಷನ್ನಾಗ ಎಲ್ಲ ಕಡೆ ನಿಮಗೆ ಅವಲಕ್ಕಿ ಸಿಗುತ್ತೆ, ಚಲೋ ಅವಲಕ್ಕಿ ಸಿಗುತ್ತೆ, ತಿನ್ಬೋದು. ನಾನು ಎಲ್ಲರಿಗೂ ಶುಭ ಮುಂಜಾನೆ ರೀ. ನಮ್ಮ ಶುಭ ಮುಂಜಾನೆ ಆಗತೈತಿ ಒಂದು ಕ್ರಾಸಿಂಗ್ ಮತ್ತೊಂದು ಓವರ್ಟೇಕಿಂದ. ಕ್ರಾಸಿಂಗಿಗೆ ಯಾವುದೋ ಒಂದು ಟ್ರೈನ್ ಬರತೈತಿ, ಅದನ್ನ ನೋಡಿ ನಾವು ಓವರ್ಟೇಕಿಗೆ ಯಾವ ಟ್ರೈನ್ ಐತೆ ಅಂತೇಳಿ ನೋಡೋಣ ಅಂತ. ಇದಿತ್ರಿ ಬಿಲಾಸ್ಪುರದಿಂದ ನ್ಯೂ ಡೆಲ್ಲಿಗೆ ಹೋಗುವಂತ ರಾಜಧಾನಿ ಎಕ್ಸ್ಪ್ರೆಸ್, ಓವರ್ಟೇಕ್ ನಂಬರ್ 1. ಇಲ್ಲಿ DFC ಅಂದ್ರೆ ಡೆಡಿಕೇಟೆಡ್ ಫ್ರೇಟ್ ಕಾರಿಡೋರ್ ಒಳಗೆ ಒಂದು ಗೂಡ್ಸ್ ಹೊಂಟದ. Central railway king CR Rajdhani.
MGR Chennai Central Nizamuddin Duronto Express.
सबसे तेज निकली है लेकिन चेन्नई दुरंतो एक्सप्रेस।
ನಮ್ದಂತೂ ಮುಂಜಾನೆ ಶುಭನ ಐತ್ರಿ, ಯಾಕಂದ್ರೆ 3 ಓವರ್ಟೇಕ ನಮ್ಮ ಗಾಡಿಗೆ ಬಿದ್ದು. ಇನ್ನು ನೆಕ್ಸ್ಟ್ ನಮ್ದು ಮೇ ಬಿ ಮಹಾಕೋಶಲ್ ಎಕ್ಸ್ಪ್ರೆಸ್ ಇದೇ ಜಬಲ್ಪುರದಿಂದ ನಿಜಾಮುದ್ದೀನ್ಗೆ ಹೋಗೋದು, ಅದು ಓವರ್ಟೇಕ್ನು ಆಗ್ಬೋದು, ಅದು ನಿಮಗೆ ತೋರಿಸ್ತಾನಂತ. ಮತ್ತೆ ಮಾತಾಡ್ಬೇಕಂದ್ರೆ ಝಾನ್ಸಿಗೆ ಬೆಳಿಗ್ಗೆ 4ಕ್ಕೆ ಬರೋ ಟೈಮ್ ಇತ್ತು, ನಾವು ಬಂದಿದ್ವಿ 5:30ಗೆ. ಝಾನ್ಸಿ ಆದ್ಮೇಲೆ ನೆಕ್ಸ್ಟ್ ಸ್ಟಾಪ್ ಡಬರ ಬರೋದ್ರಿಂದ ನಾವು 1 ತಾಸು ಮೇಲೆ ಡಿಲೇ ಅದೇವಿ. ಬಟ್ ಗ್ವಾಲಿಯರ್ಗೆ ನಮ್ಮ ಟೈಮಿಂಗ್ ಎಷ್ಟೈತೆ ಹೇಳ್ರಿ? 6:48 ಐತಿ. ಇಲ್ಲಿಂದ 20 ಕಿಲೋಮೀಟರ್ ಗ್ವಾಲಿಯರ್ ಇರೋದ್ರಿಂದ ನಾವು ಆನ್ ಟೈಮ್ ಹೋಗಿ ತಲುಪ್ತೀವಿ. This is what Indian rail. ಹೌಡಾದ ವ್ಯಾಪ್ 7 ಜೊತೆ ನಿಂತತ್ರಿ. ಯಾವ್ದಿದೆ train? Gwalior Howrah, Chambal Chambal sorry.
Gwalior Howrah Chambal express.
Bag ತುಡುಗೈತಲ್ರಿ recent journeys ಒಳಗೆ, ಅದಕ್ಕೆ ನಾನು ಗ್ವಾಲಿಯರ್ ಇಳದ ತೋರಿಸ್ಲಿಲ್ಲ, ಯಾಕಂದ್ರೆ ಅಣ್ಣಗಳು ಕೆಳಗಿಳಿದಿದ್ರೆ ನಾ ಕುಂತಿದ್ದೆ ಬ್ಯಾಗ್ ನೋಡ್ಕೊಳಕ. ನಮ್ಮ ಗ್ವಾಲಿಯರ್ ಜಂಕ್ಷನಿಗೆ ಎಂಟ್ರ್ ಆಗಿದ್ದೀವಿ ರೀ. ಗ್ವಾಲಿಯರ್ ಬಂದ ಮೇನ್ ಲೈನ್ ಸ್ಟೇಷನ್ ದಿಲ್ಲಿಯಿಂದ ಚೆನ್ನೈ ಮೇನ್ ಲೈನ್, ಇದ ದಿಲ್ಲಿ ಚೆನ್ನೈ ಮೇನ್ ಲೈನ್ ಅಂತಾರೆ. ನಮ್ಮ ಬೆಂಗಳೂರು ರಾಜಧಾನಿ ಕರ್ನಾಟಕ ಸಂಪರ್ಕ ಕ್ರಾಂತಿ ಎಲ್ಲ ಈ ಲೈನ್ ಮೇಲೆ. ಗ್ವಾಲಿಯರ್ಗೆ ಜಂಕ್ಷನ್ ಯಾಕಂತಾರಪ್ಪ ಅಂದ್ರೆ ಇಲ್ಲಿಂದ ಒಂದು ಲೈನ್ ಕೋಟಾ ಗೊತ್ತ್ರಿ, IIT JEE ಎಲ್ಲ ಹೋಗ್ತಾರಲ್ರಿ ಕೋಚಿಂಗ್, ಅಲ್ಲಿಗೆ ಒಂದು ಲೈನ್ ಹೋಗೈತಿ. ಇಲ್ಲಿಂದ ಮತ್ತೊಂದು ಇಟಾವಾ ಲೈನ್ ಆಗೈತಿ, ಕಾನ್ಪುರ್ ದಿಲ್ಲಿ ಮೇನ್ ಲೈನ್. ನಿಮ್ಗೆ ಸಿಂಪಲ್ ಆಗಿ ನಾ ಹೇಳ್ಬೇಕಂದ್ರೆ ವಾರಾಣಸಿ ದಿಲ್ಲಿ ಮೇನ್ ಲೈನಿಗೆ ಏನು ಹೋಗುತ್ತಲ್ಲ ಲೈನ್, ಅದಕ್ಕೆ ಇಲ್ಲಿಂದ ಒಂದು ಕನೆಕ್ಷನ್ ಕೊಟ್ರ.
सबसे बेस्ट पोहा जो मैंने खाया वो
ಇದೇನು ನೋಡತ್ತಾರಲ್ಲ, ಇದು ಬಂದ್ಬಿಟ್ಟ ಗ್ವಾಲಿಯರ್ ಫೋರ್ಟ್ ರೀ. ನೀವೇನ್ರ ಡೆಲ್ಲಿ ಸೈಡ್ ಟ್ರಾವೆಲ್ ಮಾಡ್ತಾರ, ಗ್ವಾಲಿಯರ್ ಆದ್ಮೇಲೆ ನಿಮ್ಗಿದ ಲೆಫ್ಟ್ ಸೈಡಿಗೆ ಕಂಡು ಬರುತ್ತೆ. ಇದೇನಿದು ಏರಿಯಾ ನೋಡತ್ತಾರಲ್ಲ, ಇದನ್ನ ನೆನಪಿಟ್ಕೋರಿ. ಇದ್ರ ಬಗ್ಗೆ ಒಂದು ವಿಷಯ ಹೇಳೋದೈತಿ ನಿಮಗ. ಇದೇನೀಗ ಏರಿಯಾ ನೋಡ್ರಲ್ಲ, ಇದು ಬಂದ್ಬಿಟ್ಟ ಹೇತಂಪುರ್ ಅಂತೇಳಿ ಇರುವಂತ ಚಂಬಲ್ ನದಿ ಆಸ್ಪಾಸ್ ಇರುವಂತ ಗುಡ್ಡ ಬೆಟ್ಟ ಪ್ರದೇಶ. ಮೊದ್ಲಿನ ಕಾಲದಾಗ ಏನಾಕಿತ್ತಪ್ಪ ಅಂತಂತಂದ್ರ, ನಮ್ ಕರ್ನಾಟಕ ಎಕ್ಸ್ಪ್ರೆಸ್ ಯಾವ್ದೋ ಎಕ್ಸ್ಪ್ರೆಸ್ ಬಂದ್ರು ರಾತ್ರಿ ಚಂಬಲ್ ನದಿ ಕ್ರಾಸ್ ಆಗಿ ಕೊಡ್ಕನ ಅದನ್ನ ತರಿಬೆ ಇಲ್ಲಿ ದರೋಡೆ ಮಾಡ್ತಿದ್ರ ಫಿಕ್ಸ್ ರೀ. ಅವರೆಲ್ಲ ಇದಾಗ ಗುಡ್ಡದಾಗ ಇರ್ತಿದ್ರಂತ. ಏನ್ ಬ್ರಿಡ್ಜ್ ನೋಡ್ರಲ್ಲ, ಆ ಬ್ರಿಡ್ಜ್ ಕ್ರಾಸ್ ಆಗ್ಬಿಡ ಏನ್ ತರಬ್ತಿದ್ರಂತ ತರಿಬ್ ದರೋಡೆ ಮಾಡ್ತಿದ್ರ ಅಂತ ನೋಡ್ರಿ ಮೊದ್ಲಿನ ಕಾಲದಾಗ. ಅದಕ್ಕ ಚಂಬಲ್ ಇದೇನೇ ಏರಿಯಾ ಐತಲ್ಲ, ಇದು ಬಾಳ ಅಂದ್ರೆ ಬಾಳ ಡೇಂಜರ್ ಇತ್ತಂತ. ಟ್ರೈನ್ಗಳು ಲೋಕೋ ಪೈಲಟ್ಗಳು ಸದ್ಯಕ್ಕೆ ಹೆದರ್ತಿದ್ರಂತ. ಒಮ್ಮೊಮ್ಮೆ ಅಂತೂ 1:30 ಒಳಗ್ ಸದ್ಯಕ್ಕ ಅವಾಗ ಅಷ್ಟೇನು ಇರ್ಲಿಲ್ಲಲ್ರಿ, ಬಾಳ ಯೋಚನೆ ಮಾಡ್ತಿದ್ರಂತ ಇಲ್ಲಿ ದಾಟಾಕ. ಲೋಕೋ ಪೈಲಟ್ಗಳು ಬಾಳ ಹೆದರ್ತಿದ್ರಂತ. ಇದೆಲ್ಲ ಏರಿಯಾ ಅದ ನೋಡ್ರಿ ಇದು. ನಮ್ ಚಾನಲ್ ವ್ಯೂವರ್ಸ್ ಓಲ್ಡ್ ಏಜ್ ದವ್ರು ಇರೋದ್ರಿಂದ ಅವ್ರು ಒಂದ್ ಸ್ವಲ್ಪ ನಾನು ರಿಕ್ವೆಸ್ಟ್ ಮಾಡ್ತೇನೆ, ನಿಮ್ದೇನ್ರ ಇಲ್ಲಿ ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ಶೇರ್ ಮಾಡ್ರಿ ನಮ್ ಜೊತೆ. ಅಂದ್ರೆ ಇನ್ನೊಂದಷ್ಟು ಮಂದಿಗೂ ಅದೆಲ್ಲ ಸಿಚುವೇಶನ್ ತಿಳಿಲಿ ಹೆಂಗಿತ್ತು ಮೊದ್ಲಿನ ಕಾಲದಾಗ ಅಂತಂತೇಳಿ. ಬರ್ರಿ ಈಗ ಒಂದ್ ಸ್ವಲ್ಪ ನಾವು ಪ್ಯಾರಲಲ್ ಆಕ್ಷನ್ ನೋಡೋಣ ಅಂತ. ಮುಂದ್ ಮುಂದೆ ಹೊಂಟೈತಿ ಡೆಡಿಕೇಟೆಡ್ ಫ್ರೇಟ್ ಕಾರಿಡಾರ್ ಒಳಗ ಗೂಡ್ಸ್.
ಮಸ್ತ್ ಮಸ್ತ್ ಮಾರ್ನಿಂಗ್ ಒಳಗೆ ನಾವೀಗ ಮಸ್ತ್ ಮಸ್ತ್ ಆಗಿ ಎಂಟ್ರ್ ಆದೇವಿ ಡೋಲ್ಪುರ್ ಜಂಕ್ಷನ್ಗೆ. ಡೋಲ್ ಹೊಡ್ಕೊಂತ ಎಂಟ್ರ್ ಆಗಿಲ್ರಿ ಮತ್ತೆ. ಜಬಲ್ಪುರ್ ಇಂದ ನಿಜಾಮುದ್ದೀನ್ಗೆ ಹೋಗುವಂತ ಶ್ರೀಧಾಮ್ ಸೂಪರ್ ಫಾಸ್ಟ್ ಈಗ ಎಂಟ್ರ್ ಆಗೈತ್ರಿ ದೋಲ್ಪುರ್ಗೆ. ದೋಲ್ಪುರ್ ಒಂದು ಎಂಥ ಸ್ಟೇಷನ್ ಅಂದ್ರೆ ಇಡೀ ರೂಟ್ ಐತಲ್ರಿ, ಎಲ್ಲ ಬರೀ ಉತ್ತರ ಪ್ರದೇಶ, ಮಧ್ಯಪ್ರದೇಶ ಮತ್ತು ನಾವು ಮಹಾರಾಷ್ಟ್ರ, ಇದು ತೆಲಂಗಾಣ ಹಿಂಗೆ ಹೋಗಿ ವಿಜಯವಾಡ, ಆಂಧ್ರ ಪ್ರದೇಶ ಅಂದ್ರೆ ಮುಂದೆ ಚೆನ್ನೈ ಅಂದ್ರೆ ತಮಿಳ್ನಾಡು ಹಿಂಗೆ ಹೋಗುತ್ತೆ ನಮಗೆ ಗೊತ್ತೈತಿ. ಬಟ್ ನಿಮ್ಗೆ ಗೊತ್ತ್ರಿ ಇದು ಎಂಥ ಸ್ಟೇಷನ್ ಅಂದ್ರೆ ಇದೊಂದು ಪಾರ್ಟ್ ಆಫ್ ರಾಜಸ್ಥಾನ ಬರುತ್ತೆ. ಯಾಕಂದ್ರೆ ಇದೊಂದು ಸ್ಟೇಷನ್ ಬರುತ್ತೆ ರಾಜಸ್ಥಾನ ಒಳಗೆ. 6 hour delayed Tamil Nadu Express. Train ಅಂತೂ ಕಾನ್ಸ್ಟೆಂಟ್ 110 ಓಡೇ ಓಡಾತೈತ್ರಿ. ಯಾಕಂದ್ರೆ ನಮ್ದು ICF coach ಐತಿ. ಚಾರ್ಜಿಂಗ್ ಹಾಕೊಂಡ್ ಕುಂತಾನೆ. ಹೊಟ್ಟೆ ಭಾಳ ಹಸದಿತ್ತು, ಅದಕ್ಕೆ ಒಂದು ಕಟ್ಲೆಟ್ ಒಂದು ಪೋಹ ಅಂದ್ರೆ ಅವಲಕ್ಕಿ ತೊಗೊಂಡೇನ್ರಿ. ಅವಲಕ್ಕಿ ಒಳಗೆ ನೋಡ್ರಿ ಇಲ್ಲಿ ನೀವು, ವಾವ್ ನೋಡ ಮಸ್ತ್ ಅನ್ಸತೈತಿ. ವಾವ್ ಏನ್ ಮಿಂದಿ ಅಂತ ಹೇಳೋದೊಂದು ಇದೈತಲ್ಲ ಮೀಮ್, ಹಂಗ ಅನ್ಸತೈತಿ. ಮತ್ತೆ ಇಲ್ಲ ನೋಡ್ರಿ ಇಲ್ಲಿ ಕಟ್ಲೆಟ್. ಟ್ರೈನ್ ಒಳಗೆ ಟ್ರಾವೆಲ್ ಮಾಡತ್ತೀರಿ ಅಂದ್ರೆ ಏನ್ ಚಲೋ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. 50 to 60% ಏ ಅಚೈನ ಮಿಲ್ತೇನ ಭಯ್ಯ ಕಟ್ಲೆಟ್. ಕಟ್ಲೆಟ್ ಚಲೋನ ಸಿಗುತ್ತೆ. ಯಾಕೆ ಹೇಳ್ರಿ, ಇದ್ರೊಳಗ ಯಾವಾಗಿಂದ ಬೇಕಾದ್ರೆ ತರಕಾರಿ ಹಾಕ್ಬೋದು, ಉಳ್ದಿದ್ದಂತ ಪಲ್ಯ ಹಾಕ್ಬೋದು ಇದ್ರೊಳಗೆ. ಅದ್ರ ಸಂಬಂಧ ಇದು ಕಟ್ಲೆಟ್ ಚಲೋ ಆಗುತ್ತೆ. ಯಾಕಂದ್ರೆ ಉಳ್ದಿದ್ ಹಾಕ್ತಾರ ಹಿಂಗಂತ ತಿನ್ನೋದು ಬಿಡಾಕ್ ಹೋಗ್ಬಿಟ್ರೆ ಅವ್ರು ಚಲೋ ಇರುತ್ತೆ ಟೇಸ್ಟ್. ಎರಡು ಟೇಸ್ಟ್ ಮಾಡೋಣ ಅಂತ. ಮತ್ತೆ ಇದೇನ್ ಬ್ರೆಡ್ ಐತಲ್ಲ ಮಸ್ತ್ ಸಾಫ್ಟ್ ಐತ್ರಿ. ಬರ್ರಿ ತಿನ್ನನಂತ ಒಂದ್ ಸ್ವಲ್ಪ ಪೋಹ ತಿನ್ನೋಣ ನಾವು.
ಟೇಸ್ಟ್ ಇದು ಒಂದ್ ಸ್ವಲ್ಪ ಸೌತ್ ಇಂಡಿಯನ್ ಸ್ಟೈಲ್ ಕೊಡತೈತ್ರಿ. ಯಾಕಂದ್ರೆ ನಾನು ರೀಸೆಂಟ್ 2-3 ದಿನದಿಂದ ಮಧ್ಯಪ್ರದೇಶ ಒಳಗ ಕಂಟಿನ್ಯೂಸ್ ಪೋಹಾ ತಿಂದೇನೆ. ತಾಜ್ ಒಳಗ 5 ಸ್ಟಾರ್ ಒಳಗೆ ಹೋಗಿ ನಾನು ಅವಲಕ್ಕಿ ತಿಂದೇನೆ ನೋಡ್ರಿ. ಅಷ್ಟು ಅಬ್ಸೆಸ್ ಆಗ್ಬಿಟ್ಟಿದ್ದೆ ನಾನು ಅವಲಕ್ಕಿ ಜೊತೆ. ಅನ್ನ ಹೋತೈತಿ. ಸ್ವಲ್ಪ ಕಟ್ಲೆಟ್ ತೊಗೋಬೇಕಂದ್ರೆ ಕಟ್ಲೆಟ್ ಏನಂತ ಗೊತ್ತಿಲ್ಲ ಅಂದ್ರೆ ಇದು ಆಲೂಗಡ್ಡೆ ಹಾಕಿ ಸ್ಮ್ಯಾಶ್ ಮಾಡಿ ಅಂದ್ರೆ ಸ್ವಲ್ಪ ಫ್ರೈ ಮಾಡ್ತೀನಿ. ಅನ್ನ ಹೋತೈತಿ. ಸ್ವಲ್ಪ ಟ್ಯಾಂಗಿ ಐತಿ, ಅದು ಚಲೋ ಐತಿ, ಫ್ರೆಶ್ ಐತಿ ಎರಡು.
नहीं करना।
ನಾಷ್ಟ ಮಾಡತ್ತಿದ್ದೀವಿ ರೀ. ಬ್ಯಾಕ್ ಟು ಬ್ಯಾಕ್ ವಂದೇ ಭಾರತ ಮತ್ತು ಶತಾಬ್ದಿ ಎಕ್ಸ್ಪ್ರೆಸ್ಗಳು ನಮ್ಮನ್ನ ಕ್ರಾಸ್ ಮಾಡಿದ್ವಿ. ಒಳಗಿಂದನ ತೋರ್ಸಕ್ ಆತದ್ರ ಸಂಬಂಧ.
जैसे
ರಶ್ ಏನೈತಿ ನೋಡ್ರಿ ಇಲ್ಲಿ ಆಗ್ರಾ, ಏನೈತಿ ನೋಡ್ರಿ ಇಲ್ಲಿ ಆಗ್ರಾದಾಗ ಶ್ರೀಧಾಮಗ ಪ್ರೀತಿಯ ಸಂಕೇತ ಆದಂಥ ತಾಜ್ ಮಹಲ್ ಅಂತಂತಾರ್ರಿ. ಅಲ್ಲಿಗೆ ಸಮೀಪ ಇರುವಂಥ ರೈಲ್ವೆ ಸ್ಟೇಷನ್ ಆಗ್ರಾ ಕ್ಯಾಂಟಿಗೆ ನಾವು ಎಂಟ್ರ್ ಆಗಿವಿ. ಆಗ್ರಾ ಕ್ಯಾಂಟ್ ಹೆಂಗೆ ಅಂತಾರಂದ್ರೆ ಮೊದಲು ಇದು ಏರಿಯಾ ಐತೆ ಕಂಟೋನ್ಮೆಂಟ್ ಏರಿಯಾ. ಯಾವುದೋ ಕಡೆ ಹೋಗ್ರಿ ನೀವು ಕ್ಯಾಂಟ್ ಅಂತಿತ್ತಂದ್ರೆ ಕಂಟೋನ್ಮೆಂಟ್ ಏರಿಯಾ ಅದ, ಅಂದ್ರೆ ಆರ್ಮಿ ಯೂಸ್ ಮಾಡ್ತಿದ್ರು ಮೊದಲಿನ ದಿನದಾಗ. ಇಲ್ಲಿ ನಾವು 15 ನಿಮಿಷ ಬಿಫೋರ್ ಬಂದಿವಿ. ಈ ಗಾಡಿನ ಎಲ್ಲ ಟ್ರೈನ್ ಓಟ ಕುಡಿತಾರೆ, back to back back to back back to back. Morning ತೋರಿಸಿದೆ. ರಾತ್ರಿ ಪುಷ್ಪಕ್ ಎಕ್ಸ್ಪ್ರೆಸ್ ಮತ್ತು ಮುಂಬೈ LTT ಇಂದ ಬರೇಲಿಗೆ ಹೋಗುವಂಥ ವೀಕ್ಲಿ ಎಕ್ಸ್ಪ್ರೆಸ್ ಅದು ಓಟೆ ಕೊಟ್ಟಿತ್ತು. ಪುಷ್ಪಕ್ ಯಾವ್ದಪ್ಪ ಅಂತಂದ್ರೆ ಮುಂಬೈ SMT ಇಂದ ಲಕ್ನೋ ಹೋಗುವಂಥ ಪುಷ್ಪಕ್ ಎಕ್ಸ್ಪ್ರೆಸ್. ಬಟ್ ತೋರ್ಸಕ್ಕಾಗಲಿಲ್ಲ, ಯಾಕಂದ್ರೆ ರಾತ್ರಿ 2:30 ಓಟೆಕ್ ಅದು. ನೀವೇನ್ರ ತಾಜ್ ಮಹಲ್ದು ಅಡ್ಡಾಡಕ್ ಬರತ್ತೀರಂದ್ರೆ ಇಲ್ಲಿ ಸ್ಟೇಷನ್ ಹೊರಗೆ ನಿಮ್ಗೆ ಟುಕ್ ಟುಕ್ ಸಿಗ್ತಾವ್ರಿ. ಮತ್ತು ಒಂದಷ್ಟು ಮಂದಿ ಹೆಂಗೆ ಬರ್ತಾರಂದ್ರೆ, ಏ ನಾವು ನಿಮ್ಗೆ ಒಂದು ಪ್ಯಾಕೇಜ್ ಕೊಡ್ತೀವಿ, ಎಲ್ಲ ಲೊಕೇಶನ್ ಅಡ್ಡಾಡ್ಸಿ 1000 ಅಂತಾರ. ಅವ್ರು ಹಿಂದಿಂದ ಹೋಗಕ್ಕೆ ಹೋಗ್ಬೇಡ್ರಿ. ಟುಕ್ ಟುಕ್ದವ್ರಿಗೆ 100 ರೂಪಾಯಿ ಕೊಟ್ರೆ 3 ಸ್ಥಳ ಅಡ್ಡಾಡಿಸ್ತಾರೆ ನಿಮ್ಗೆ. ಬಟ್ ಬಿಸಿಲಿದ್ದಾಗ ಒಂದು ಮಾತು ಬೇರೆ, ನೀವು ಏನ್ರ ACದು ಪ್ರಿಫರ್ ಮಾಡ್ತೀರಂತಂದ್ರೆ. ಬಟ್ ತಾಜ್ ಮಹಲ್, ಆಗ್ರಾ ಫೋರ್ಟ್ ಎಲ್ಲ ಸಮೀಪ ಇರೋದ್ರಿಂದ ನೀವು ಕಮ್ಮಿ ಪ್ರೈಸ್ ಒಳಗೆ ಅಡ್ಡಾಡ್ಬೋದು. ಇವು ಪ್ಯಾಕೇಜ್ ಗೀಕೇಜ್ ಕೊಡ್ತೇವಂತೆ ಸ್ಟೇಷನ್ದಾಗ ಬರ್ತಾರಲ್ಲ ಅವ್ರ ಇದ್ರೊಳಗೆ ಮೋಸದ ಜಾಲದೊಳಗೆ ಬೀಳಕ್ಕೆ ಹೋಗ್ಬೇಡ್ರಿ. ಇದನ್ನ ಒಂದು ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋದು. ಉತ್ತರ ಭಾರತದ ಸೈಡ್ ಬಂದಿರಂದ್ರೆ ಸ್ಟೇಷನ್ ಒಳಗೆ ಒಂದೇನು ಚಲೋ ಅಂತಪ್ಪ ಅಂತಂದ್ರೆ ಈ ಮಡ್ಕಿದ ಇದ್ರೊಳಗೆ ನಿಮಗೆ ಚಹಾ ಕೊಡ್ತಾರೆ ನೋಡ್ರಿ, ಮಡ್ಕಿ ಕಪ್ ಒಳಗೆ. ನೀವೇನಿಲ್ರ ಬಂದ್ರ ಅಂದ್ರೆ ಚಹಾ ಚಲೋ ಇರುತ್ತೆ ಅಂತೇಳಿ ಗ್ಯಾರಂಟಿ ಕೊಡಲ್ಲ. ಬಟ್ ಇದೇನು ಅಪ್ರೋಚ್ ಐತಲ್ಲ, ಇದು ಮಾತ್ರ ಡಿಫ್ರೆಂಟ್ ಇರುತ್ತೆ. ಪ್ಲಾಸ್ಟಿಕ್ ಕಪ್ಪ ಮತ್ತು ಇದ್ರ ಕಪ್ ಇರೋ ಬದ್ಲಿ ನಿಮಗೆ ಮಡ್ಕಿ ಕಪ್ ಸಿಗುತ್ತೆ. ನಮ್ಮ ಟ್ರೈನದ್ ನೋಡ್ರಿ ಇಲ್ಲಿ ರೇಕ್ ಶೇರಿಂಗ್ ಎದ್ರ ಜೊತೆ ಐತಿ. ಜಬಲ್ಪುರ್ ನಿಜಾಮುದ್ದೀನ್, ಜಬಲ್ಪುರ್ ಕೊಯಂಬತ್ತೂರ್, ಜಬಲ್ಪುರ್ ಬಾಂದ್ರಾ. ಜಬಲ್ಪುರ್ ಕೊಯಂಬತ್ತೂರು ಸ್ಪೆಷಲ್ ಆಗಿ ಓಡುತ್ತೆ, ಜಬಲ್ಪುರ್ ಬಾಂದ್ರಾನು ಸ್ಪೆಷಲ್ ಆಗಿ ಓಡುತ್ತೆ. ಬಟ್ ಜಬಲ್ಪುರ್ ಕೊಯಂಬತ್ತೂರ್ದ ರೂಟ್ ನಮ್ದು ವಾಯ ಕೊಂಕಣ ಐತ್ರಿ, ಕಾರವಾರ ಮೇಲ್ದು ಹೋಗುತ್ತೆ. ಒಂದಿನ ಈ ಜರ್ನಿ ಮಾಡಿ ನಿಮಗೆ ತೋರಿಸ್ತಾನಂತ. ಯಾರ್ಯಾರಿಗೆ ಈ ಜರ್ನಿ ಬೇಕು ಕಾಮೆಂಟ್ ಮಾಡ್ರಿ, ಯಾಕಂದ್ರೆ ಇನ್ನು back to back back to back ನಿಮಗೆ ಕಂಟೆಂಟ್ ನೋಡಕ್ಕೆ ಸಿಕ್ಕತ್ತಂತ ಅನ್ಕೋತ ನಾನು. ಇಷ್ಟು ದಿನದ ಬಗ್ಗೆ ಕ್ಷಮಿಸ್ಬಿಡ್ರಿ, ಇನ್ ಮ್ಯಾಲಿಂದ ಅಸಲಿ ರೂಪ ನಿಮಗೆ ನೋಡಕ್ಕೆ ಸಿಗುತ್ತೆ.
डिपार्चर हुआ है 8:55 पे, 5 मिनट के डिले के साथ।
ಮಂಗ್ಲಾ ಲಕ್ಷದ್ವೀಪ್ ಈಗ ಡಿಪಾರ್ಟ್ ಆತು ನೋಡ್ರಿ. ಪ್ಲಾಟ್ಫಾರ್ಮ್ ನಂಬರ್ 1 2 3 4 ಇಲ್ಲ 2 ಇಂದ ನಾವು 4ನಾಗ ಇದ್ವಿ, 3 ಇಂದ ಡಿಪಾರ್ಟ್ ಆತ. ಎಲ್ಲ ಟ್ರೈನ್ ಖಾಲಿ ಹೊಂಟಾವ ನೋಡ್ರಿ ಜನರಲ್ ಎಲ್ಲ. ಮಾರ್ನಿಂಗ್ ಬಿಡದೇ ಇದ್ರೆ ಎಲ್ಲ ಟ್ರೈನ್ ಖಾಲಿ ಹೋಗ್ತಾವ. ನೀವೇನ್ರ ಮಾರ್ನಿಂಗ್ ನಿಜಾಮುದ್ದೀನಿಂದ ನಮ್ಮ ಕರ್ನಾಟಕ ಸೈಡ್ದು ಬರಾತ್ತೀರ ಅಂದ್ರೆ ನಿಜಾಮುದ್ದೀನ್ ಇದು ಸಾರಿ ಲಕ್ಷದ್ವೀಪ್ ಅಂತೂ ಇದಕ್ಕೆ ಬರುತ್ತಲ್ರಿ ನಮ್ಮ ಮಂಗಳೂರಿಗೆ. ನೀವು ಅದ್ರೊಳಗೆ ಟ್ರಾವೆಲ್ ಮಾಡ್ಬೋದು ಜನರಲ್ ಒಳಗೆ, ಏನ್ರ ನಿಮ್ಗೆ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ. ಬಟ್ ನಾವೊಂದೇನು ಅಬ್ಸರ್ವ್ ಮಾಡಿ ಅಂದ್ರೆ ಇವೇನು ನಾರ್ತ್ ಬೌಂಡ್ ಗಾಡೀಸ್ ಬರ್ತಾವಲ್ಲ ಎಲ್ಲ ಎಲ್ಲ ತುಂಬ್ತಾವ ಝಾನ್ಸಿಯಿಂದ. ಯಾಕೆ ಹೇಳ್ರಿ, ಲಕ್ನೋ ಕಾನ್ಪುರ ಆ ಸೆಕ್ಷನಿಂದ ಏನೇನು ಜನ ಇರ್ತಾರಲ್ಲ ಅವರು ಝಾನ್ಸಿಗೆ ಬಂದು ಝಾನ್ಸಿಯಿಂದ ಟ್ರೈನ್ನ ಬೋರ್ಡ್ ಮಾಡಿ ಮುಂದೆ ಬರ್ತಾರೆ. ಲೈನ್ ನೋಡತ್ತಾರಲ್ಲ ತೆಳಗ, ಇದು ಬಂದ್ಬಿಟ್ಟು ಡೈರೆಕ್ಟ್ ಇದೇನದ ತುಂಡ್ಲಾ ಜಂಕ್ಷನಿಂದ ಆಗ್ರಾ ಫೋರ್ಟಿಗೆ ಹೋಗುತ್ತೆ. ಇದರಿಂದ ನೀವು ಮೇ ಬಿ ಅನ್ಬೋದು ಜೈಪುರದಿಂದ ಉತ್ತರ ಪ್ರದೇಶಕ್ಕೆ ಕನೆಕ್ಟ್ ಕೊಡುವಂಥ ಲೈನ್. ಈ ಕ್ಯಾಟ್ರಿಂಗಿಂದ ಮತ್ತು ನಾವು ಅವಲಕ್ಕಿ ತರಿಸಿದ್ದೀವಿ. ನೀವು ಅವಲಕ್ಕಿ ಗುಲಕ್ಕಿ ಬೇಡಪ್ಪ, ನಾವು ಇಡ್ಲಿನ ತಿಂತಾನ ಅನ್ನೋದಾದ್ರೆ ಇಡ್ಲಿ ಹಂಗೈತೆ ನೋಡಂಬರ್ರಿ. ಭಯ್ಯ ಚಮಚ ಒಯ್ದಿ. ಓ ಇಡ್ಲಿ ನೋಡ್ರಿ ಎಷ್ಟು ಹಾರ್ಡ್ ಐತಿ. ಈ ಇಡ್ಲಿಗೆ ನಾವು ಎಷ್ಟು ಕೊಟ್ಟೇವೆ ಹೇಳ್ರಿ? 3 ಇಡ್ಲಿ ಅದಾವ. ಎಕ್ಸ್ಪೆಕ್ಟ್ ಮಾಡಿರಿ 100 ರೂಪಾಯಿ. ಅದು ಮತ್ತು ಸ್ಟೇಷನ್ದಾಗ ಯಾವುದೋ ಒಂದು ಸ್ಟಾಲ್ ಬರುತ್ತಂತ ಅಲ್ಲಿಂದ. ಇಲ್ಲಿ ಇಡ್ಲಿ ತಿಂದ್ರೆ ನೀವು ವಾಪಸ್ ಊರಿಗೆ ಹೋಗೋ ಇಡ್ಲಿ ತಿನ್ನಲ್ಲ ನೋಡ್ರಿ, ಹಂಗೈತಿ. ಹ್ಞೂ ಹ್ಞೂ ಬೇಡ, ಮುಗಿದು ಹೋತ.
इडली खा ली तो घर घर जाके भी इडली नहीं खाओगे बोले।
ಸುಮ್ಮನೆ ನನಗೆ ಇಡ್ಲಿನ ಬೇಕು ಅದು ಬೇಕು ಅನ್ನೋ ಬದ್ಲಿ ಬಂದಲ್ಲೆಲ್ಲ ಆ ಡಿಶ್ಶಿಗೆ ನಾವೇನ್ರ ಅಡ್ಜಸ್ಟ್ ಆದೇವಂದ್ರೆ ನಮ್ಮ ಜರ್ನಿ ಚಲೋ ಆಗತ್ತೆ. ಇಲ್ಲ ನನಗೆ ಇಡ್ಲಿನ ಬೇಕಂದ್ರೆ ಹಿಂಗೆ ತಿಂದ್ರದು ನಮ್ಮ ಊರಿಗೆ ಹೋದ್ಮೇಲೆ ಅದನ್ನ ತಿನ್ನಕ್ಕೆ ಮನ್ಸಾಗಂಗಿಲ್ಲ, ಹಂಗಾಗತ್ತೆ. India's fastest train Gatimaan Express ಈಗ ಕ್ರಾಸ್ ಮಾಡತೈತ್ರಿ. ಇದ 160 ಓಡಾತಿಲ್ಲ, ಈಗ 130 ಓಡಾತೈತೆ. ಶ್ರೀಕೃಷ್ಣನ ಜನ್ಮಭೂಮಿ ಮಥುರಾಗ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ ರೀ. ನಾವೀಗ ಎಂಟ್ರಾಗಿವಿ ಮಥುರಾ ಜಂಕ್ಷನ್ಗೆ. ಸ್ಟಾಪ್ ಐತಿ 2 ನಿಮಿಷ. ಮತ್ತು ನಮ್ಮ ಕಡೆಯಿಂದ ಬರುವಂಥ ಭಾಳ ಟ್ರೈನ್ಗಳು ಇಲ್ಲಿ ಸ್ಟಾಪ್ ಇಲ್ರಿ, ಭಾಳ ಕಮ್ಮಿ ಟ್ರೈನಿಂದ ಸ್ಟಾಪ್ ಐತಿ. ಯಾವ್ದ್ಯಾವ್ದಪ್ಪ ಅಂತಂತಂದ್ರೆ ಕರ್ನಾಟಕ ಎಕ್ಸ್ಪ್ರೆಸ್ ಒಂದೇ ರೀ, ಒಂದೇ ಇಲ್ಲಿ ಸ್ಟಾಪ್ ಐತಿ. ಮತ್ತು ಒಂದು ವೀಕ್ಲಿ ಎಷ್ಟು ಬರೋ ಸ್ಟಾಪ್ಗಳು ಅದಾವ.
ಇಲ್ಲೇ ಕರ್ನಾಟಕ ಸಂಪರ್ಕ ಅಂತಿದ್ದು ಸ್ಟಾಪ್ ಇಲ್ಲ, ರಾಜಧಾನಿ ಎಕ್ಸ್ಪ್ರೆಸ್ ಇದ್ದು ಸ್ಟಾಪ್ ಇಲ್ಲ. ಅದಕ್ಕೆ ನೀವು ಡೆಲ್ಲಿ ಹೋಗಿ ಡೆಲ್ಲಿಯಿಂದ ವಾಪಸ್ ಬರ್ಬೇಕು, ಇಲ್ಲಾಂದ್ರೆ ಆಗ್ರಾ ಇಳಿದ ನೀವು ಮುಂದೆ ಹೋಗ್ಬೋದು. ಬಟ್ ಕರ್ನಾಟಕ ಸಂಪರ್ಕ ಕ್ರಾಂತಿ ಹೆಂಗಂದ್ರೆ ಆಗ್ರಾನು ಸ್ಟಾಪ್ ಇಲ್ಲ, ಗ್ವಾಲಿಯರ್ಗೆ ಇಳ್ಕೊಬೇಕಾಗತ್ತೆ. ಮತ್ತು ಇಲ್ಲಿಂದ ನಿಮಗೆ ಗುಡಿ ಆಗತ್ತಾ, ನೀವು ಟುಕ್ ಟುಕ್ ಸಿಗ್ತಾವ್ರಿ. ಇಲ್ಲಿ ಉತ್ತರ ಪ್ರದೇಶಕ್ಕೆ ಬಂದ್ರೆ ಅಂದ್ರೆ ನಿಮ್ಗೆ ಎಲ್ಲ ಕಡೆ ಟುಕ್ ಟುಕ್ ಸಿಗ್ತಾವೆ. 10-20 ರೂಪಾಯಿದ ಒಳಗೆ ನೀವು ಹೋಗಿ ಶ್ರೀಕೃಷ್ಣ ಜನ್ಮಸ್ಥಳ ಹೋಗಿ ತಲುಪ್ತಾರೆ. ಪ್ರೇಮ್ ಮಂದಿರದ್ದು ಅಡ್ಡಾಡಕ್ಕೆಲ್ಲ ಅವರು ಪ್ಯಾಕೇಜ್ ಪ್ರೊವೈಡ್ ಮಾಡ್ತಾರೆ. 100-200 ರೂಪಾಯಿದಾಗ ನೀವು ಒಂದು 4 ಮಂದಿ ಅಡ್ಡಾಡ್ಬೋದು. ಉತ್ತರಾಖ ಜಂಕ್ಷನ್ ಯಾಕಂತಾರಪ್ಪ ಅಂದ್ರೆ ಮುಂಬೈಯಿಂದ ನ್ಯೂ ಡೆಲ್ಲಿಗೆ ಬರುವಂಥ ಮೇನ್ ಲೈನು ಅಂದ್ರೆ ವಾಯ ವಡೋದ್ರ ಅದು ಬಂದು ಇಲ್ಲೇ ಕೊಡುತ್ತೆ. ಮತ್ರ ಒಳಗೆ ವಾಯಾದ ಕೋಟಾ ಮುಂದೆ ರತ್ಲಾಮ ವಡೋದ್ರ ಹೋಗುತ್ತೆ ಆ ರೂಟ್ ರೀ. TVC ರಾಜಧಾನಿ ಗೀಜ್ಧಾನಿ ಎಲ್ಲ ಅದ ರೂಟಿಂದ ಬರ್ತಾವ. ಸಿಗ್ನಲ್ ಆತ್ ಅನ್ಸತ್, ನಾವ ಬರ್ರಿ ಹೋಗೋಣಂತ. ಚಂಡೀಗಢ ಯಶವಂತಪುರ ಕರ್ನಾಟಕ ಸಂಪರ್ಕ ಕ್ರಾಂತಿ LHB ಆಗೈತೆ ನೋಡ್ರಿ. ಬಂದ್ ತಲುಪೋ ಟೈಮಿಂಗ್ ಇತ್ತು ರೀ 12 ಗಂಟೆ, 11:30ಗೆ ಬಂದು ತಲುಪಿವಿ. ಇಷ್ಟೆಲ್ಲ ಓವರ್ಟೇಕ್ ಮತ್ತು ಕ್ರಾಸಿಂಗ್ ಸಂಬಂಧ ಸ್ಟಾಪ್ ಆದರೂ ಶ್ರೀಧಾಮದ ಟೈಮಿಂಗ್ ಹೆಂಗೆ ಕೊಟ್ರ ಅಂದ್ರೆ ಆರಾಮ್ ಬಂದು ತಲುಪುವಂಗ. ನಮ್ದು ಇದೊಂದು ಅಡ್ವೆಂಚರಸ್ ಜರ್ನಿ ಇಲ್ಲಿಗೆ ಎಂಡ್ ಆಗತ್ರಿ. ಇಲ್ಲಿ ಮಟ್ಟ ನೋಡ್ರಿ ಅಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತೀನಿ. ನಾವು ಬಂದು ತಲುಪಿ ನಿಜಾಮುದ್ದೀನ್ಗೆ. ಈಗ ನಾವು ನ್ಯೂ ಡೆಲ್ಲಿಯಲ್ಲಿರುವಂಥ ಹೋಟೆಲ್ ಸಾಹೇಬಿಗೆ ಹೋಗ್ತೇವೆ. ಇಲ್ಲಿಂದ ನೋಡೋಣ ಅಂತ ಕ್ಯಾಬ್ ಗೀಬ್ ತೊಗೊಂಡು ಹೋಗೋದಾದ್ರೆ ಹೋಗ್ತೀವಿ. ಬಟ್ ನನಗೆ ಅನ್ಸೋ ಮಟ್ಟಿಗೆ ಡೆಲ್ಲಿ ಒಳಗೆ ಕ್ಯಾಬ್ಸ್ ಎಲ್ಲ ಕಮ್ಮಿ ಅದಾವ. ಇಲ್ಲಿ ಮಟ್ಟ ನೋಡ್ರಿ ಚಲೋ ಅನ್ಸುತ್ತೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ಇನ್ನೊಂದು ಅಡ್ವೆಂಚರಸ್ ಜರ್ನಿ ತೊಗೊಂಡು ನಿಮ್ಮ ಮುಂದೆ ಬರ್ತೇನೆ ರೀ, ಅದಂತೂ ಫಿಕ್ಸ್ ಇರುತ್ತೆ. ಇಲ್ಲಿಗೆ ಈ ವಿಡಿಯೋ ಅಂತ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.